ಹಾಯ್, ನಮಸ್ಕಾರ. ನಾನು ನಿಮ್ಮ Travelling_Cop ಮಾತಾಡ್ತಾ ಇರೋದು. ನಿಮ್ಗೆಲ್ಲ ಗೊತ್ತಿರುವಂಗ ಇದ ಮೇ ಫಸ್ಟ್ ವೀಕ್ ಇಂದ ನಾನು ಜಮ್ಮು ಕಾಶ್ಮೀರ್ ಮತ್ತು ಲೇಹ್ ಲಡಾಖ್ ಬೈಕ್ ರೈಡ್ ಹೋಗ್ತಾ ಇದ್ದೀನಿ. ಅಂಡ್ ನಾನು ಯಾವುದೇ ಬೈಕ್ ರೈಡ್ ಮಾಡಿದ್ರಪ್ಪ ಅಂತಂದ್ರ ಒಂದು ಕ್ಯಾಂಪೇನ್ ಅಂದ್ರೆ ಒಂದು ಅಭಿಯಾನವನ್ನ ಮಾಡ್ತೀನಿ. ಸೊ ಅದೇ ರೀತಿ ಈ ಜಮ್ಮು ಕಾಶ್ಮೀರ್ ಮತ್ತು ಲೇಹ್ ಲಡಾಖ್ ಬೈಕ್ ರೈಡ್ ಅಲ್ಲಿ ಸಹ ಒಂದು ಅಭಿಯಾನ ಮಾಡ್ಬೇಕಂತೇಳಿ ಪ್ಲಾನ್ ಮಾಡ್ಕೊಂಡಿದ್ದೀನಿ. ಅದು ಯಾವ್ದಪ್ಪ ಅಂತಂದ್ರ Drug Free Karnataka and Drug Free India. ನಿಮ್ಗೆಲ್ಲ ಗೊತ್ತಿರ್ಬೋದು, ನಮ್ಮ ಯುವ ಜನತೆ ಇತ್ತಿತ್ತಲಾಗಿ ಡ್ರಗ್ಸ್ ನ ದಾಸರಾಗ್ತಾ ಇದಾರ, ಮಾದಕ ವಸ್ತುಗಳ ದಾಸರಾಗ್ತಾ ಇದಾರ. ನಾರ್ಕೋಟಿಕ್ಸ್ ಬ್ಯೂರೋ ಆಫ್ ಇಂಡಿಯಾದ ವರದಿ ಪ್ರಕಾರ ನಮ್ಮ ಭಾರತ ದೇಶದ ಮೂವತ್ತು ಪರ್ಸೆಂಟ್ ಯುವಕರು ಈ ಮಾದಕ ವಸ್ತುಗಳ ದಾಸರಾಗಿದ್ದಾರೆ ಅಂತೇಳಿ ಆ, ವರದಿ ಹೇಳ್ತತಿ. ನಿಮ್ಗೆಲ್ಲ ಗೊತ್ತಿರ್ಬೋದು ಈ ಮಾದಕ ವಸ್ತುಗಳ ದಾಸರಾಗಿರೋದ್ರಿಂದ ಏನೆಲ್ಲ ಆಗ್ಬೋದು ಅಂತೇಳಿ. ಅಂಡ್ ಅದ್ರ ಬಗ್ಗೆ ನಾನು ಬಹಳ ಎಕ್ಸ್ಪ್ಲನೇಷನ್ ಮಾಡಂಗಿಲ್ಲ. ನಾನು ಮುಂದಿನ ವಿಡಿಯೋಗಳಲ್ಲಿ ಅಂಡ್ ನಾನು ಏನು ಅಭಿಯಾನ ಮಾಡ್ತೀನಲ್ಲ ಅದರ ಆ, ದುಷ್ಪರಿಣಾಮಗಳು ಏನು ಅಂಡ್ ಅದರಿಂದ ನಮ್ಮ ಸಮಾಜಕ್ಕೆ ಯಾವ ರೀತಿ ಹಾನಿಯಾಗತ್ತ ಅಂಡ್ ಅವರು ಆರ್ಥಿಕವಾಗಿ ಯಾವ ರೀತಿ ಆ, ದುರ್ಬಲರಾಗ್ತಾರ ಅಂತೇಳಿ ನಾನು ಮುಂದಿನ ನನ್ನ ಅಭಿಯಾನದ ವಿಡಿಯೋಗಳಲ್ಲಿ ನಾನು ಹೇಳ್ತೀನಿ. ಸೊ ಈ ಅಭಿಯಾನಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ನಾನು ಕೇಳ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡ್ರಿ. ಅಂಡ್ ನಿಮ್ಮ ಯಾರಾದ್ರೂ ಫ್ರೆಂಡ್ಸ್ ಅಂಡ್ ನಿಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಿ ಯಾರಾದ್ರೂ ಇದ್ರಪ್ಪ ಅಂತಂದ್ರೆ ಅವರಿಗೆ ಆ, ನೀವೇ ಮನವರಿಕೆ ಮಾಡಿ ಈ ಮಾದಕ ವಸ್ತುಗಳ ವ್ಯಸನದಿಂದ ಅವರನ್ನ ದೂರ ಮಾಡ್ರಿ ಅಂತ ಹೇಳ್ತೀನಿ. ಈ ಅಭಿಯಾನ ನನಗಾಗಿ ಅಲ್ಲ, ನಾನು ಒಬ್ಬನೇ ಮಾಡ್ಬೇಕಂತೇನಿಲ್ಲ, ನೀವು ಪ್ರತಿಯೊಬ್ರು ಮಾಡ್ಬೋದು. ಸೊ ನಮ್ಮ ಕರ್ನಾಟಕವನ್ನು ಮತ್ತು ನಮ್ಮ ಭಾರತ ದೇಶವನ್ನು ಮಾದಕ ವ್ಯಸನದಿಂದ ಮುಕ್ತಗೊಳಿಸೋಣ. ಜೈ ಹಿಂದ್.